ಪ್ರಿಯ ವೀಕ್ಷಕರೇ, ಇವತ್ತು ನಾವು ಸಾಗರ ತಾಲೂಕಿನ ಕಲ್ಮನೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ಹೊಸೂರು ಗ್ರಾಮದ ಕುಂಟಗೋಡು ಎನ್ನುವಂತಹ ಗ್ರಾಮದಲ್ಲಿದ್ದೇವೆ.
ಕುಂಟುಗೋಡು. ಹಾ
ಪ್ರಗತಿಪರ ಕೃಷಿಕರು, ಹಿರಿಯ ಕೃಷಿಕರು, ಅನುಭವಿ ಕೃಷಿಕರು, ಈ ತರದ ಕೃಷಿ ಜೀವನದಲ್ಲಿ ಇತ್ತೀಚಿನ ದಿನಮಾನಗಳಲ್ಲಿ ನಾವು ವಿಡಿಯೋ ಮಾಡ್ತಾ ಇರೋ ತಾವು ನೋಡ್ತಾನೆ ಇದ್ದೀರಿ. ಇವತ್ತಿನ ನಮ್ಮ ಅತಿಥಿ ಲಕ್ಷ್ಮೀನಾರಾಯಣ ಭಟ್ರು. ಭಟ್ರು ಕೇವಲ ಹತ್ತು ಗುಂಟೆ ಜಮೀನಿನೊಳಗೆ ಸ್ವಯಂ ಅವರೇ ಕೆಲಸ ಮಾಡ್ಕೊಂಡು ಪ್ರಗತಿಪರ ಕೃಷಿಕರಾಗಿ ಹೊರಹೊಮ್ಮಿದ್ದಾರೆ. ಪ್ರಗತಿಪರ ಕೃಷಿಕ ಅಂತ ಹೇಳಿದ್ರೆ ಹತ್ತು ಎಕರೆ ಜಮೀನ್ ಇರ್ಬೇಕಂತ ಅಲ್ಲ, ಅವರಲ್ಲಿ ಇರುವಂತಹ ಜಮೀನನ್ನು ಅಚ್ಚುಕಟ್ಟು ರೀತಿಯೊಳಗೆ ಸ್ವಚ್ಛವಾಗಿ ಇಟ್ಕೊಂಡು ಪ್ರಗತಿಪರ ರೀತಿಯೊಳಗೆ ಅವರ ಜೀವನ ನಿರ್ವಹಣೆ ಅದರಲ್ಲೇ ಮಾಡ್ಕೊಂಡು ಹೋಗ್ಬಿಟ್ರೆ ಅವರೇ ಪ್ರಗತಿಪರ ಕೃಷಿಕರು. ಬೇರೆ ಕಡೆ ಎಲ್ಲಾ ಕಡೆ ನಾವು ನೋಡ್ತೀವಿ, ಐದ್ ಎಕರೆ, ಆರ್ ಎಕರೆ, ಮೂರ್ ಎಕರೆ ಈ ತರ ಎಕರೆಗಟ್ಟಲೆ ಜಮೀನಿದ್ರು ಸಹ ಸದ್ಬಳಕೆ ಮಾಡ್ಕೊಳಕ್ ಆಗದೆ ಇರುವಂತ ಕಾಲಘಟ್ಟದಲ್ಲಿ ಲಕ್ಷ್ಮೀನಾರಾಯಣ ಭಟ್ರು ಕೇವಲ ಹತ್ತು ಗುಂಟೆ ಜಮೀನು ಇಟ್ಕೊಂಡು ನರ್ಸರಿ ಸಹ ನಡೆಸ್ತಾ ಇದ್ದಾರೆ. ಯಾವುದೇ ಒಂದು ಭಾಗ ಅವರು ಖಾಲಿ ಬಿಟ್ಟಿಲ್ಲ. ಕೇವಲ ಅಡಿಕೆ ಒಂದೇ ಅಲ್ಲದೆ ಕಾಳುಮೆಣಸು, ಬಾಳೆ, ಲಿಂಬೆ ಈ ತರದ ಕೆಲವೊಂದು ಸಸ್ಯಗಳನ್ನು ನೆಟ್ಟು ಅವರು ನರ್ಸರಿಯು ಸಹ ಮಾಡ್ತಾ ಇದ್ದಾರೆ. ಕೇವಲ ಹತ್ತು ರೂಪಾಯಿಗೆ ನಿಮಗೆ ಅಡಿಕೆ ಗಿಡ ಬೇಕಂದ್ರೂ ಸಹ ಸಿಗುವಂತ ನರ್ಸರಿ ಈ ಕುಂಟುಗೋಡಿನಲ್ಲಿರುವಂತಹ ಲಕ್ಷ್ಮೀನಾರಾಯಣ ಭಟ್ರದಾಗಿದೆ. ಲಕ್ಷ್ಮೀನಾರಾಯಣ ಭಟ್ರೆ, ತಮಗೆ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತ ಬಯಸ್ತಾ ಇದ್ದೇನೆ.
ಹಾ
ಇಷ್ಟು ಕಮ್ಮಿ ಬೆಲೆ ಒಳಗೆ ತಾವು ಹೇಗೆ ಕೊಡಕ್ಕೆ ಸಾಧ್ಯ ಅಂತ ನನ್ನ ಪ್ರಶ್ನೆ.
ಹ್ಮ್ ಅಡಿಕೆ ಸಸಿಗಳು ಅಡಿಕೆ ಸಸಿಗಳು ನಾವು ಏನ್ ಮಾಡ್ತೀವಿ ಕೇಳಿದ್ರೆ, ನಮ್ಮದೇ ಆದಂತ ಆಯ್ಕೆ ಆದ ಬೀಜಗಳನ್ನು ನೆಡ್ತೀವಿ.
ಹೌದು ಹೌದು
ನೆಡೋದಂದ್ರೆ ನಾವು ಕೆಲಸ ಕೂಲಿ ತಗೊಳಲ್ಲ, ಸ್ವಂತಕ್ಕೆ.
ಹಾ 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 ಹ್ಮ್
ಈಗ ವ್ಯವಹಾರ ಮಾಡೋರಿಗೆ ನಾವು ಕೊಡಲ್ಲ, ರೈತ ಅಂತ ಆದವನಿಗೆ ಮಾತ್ರ ಕೊಡ್ತೀವಿ.
<laughs> ಗಮನಿಸಬೇಕಾದಂತ ವಿಷಯ, ಇವ್ರು ಕೊಡೋದು ಯಾರಿಗೆ ಅಂದ್ರೆ ರೈತ ಅಂತ ಸರ್ಟಿಫಿಕೇಟ್ ಇದ್ದವರಿಗೆ ಮಾತ್ರ.
ಹಂಗೆ ಆ ರೀತಿಯಲ್ಲಿ. ಇನ್ನು ನಾನು ರೈತ ಹೇಳಿ ಸುಳ್ಳು ತಗೋಬಹುದು ಬಿಟ್ರೆ, ಇಲ್ಲ ಅಂದ್ರೆ ನಾ ರೈತರಿಗೋಸ್ಕರ ನನ್ನ ನನ್ನ ಹತ್ರಕ್ಕೆ ಅದರಲ್ಲೂ ಸ್ವಲ್ಪ ಒಳ್ಳೇದು ಕೆಟ್ಟದ್ದು ಅಂತ ಅಂದ್ರೆ ವ್ಯತ್ಯಾಸಗಳಿರ್ತದೆ. ಒಳ್ಳೆ ಸಸಿ ಬಂದಿರೋದು ನಮ್ದು ಇಪ್ಪತ್ತೈದು ರೂಪಾಯಿವರೆಗೆ ಇದೆ, ಹತ್ತರಿಂದ ಹತ್ತು ರೂಪಾಯಿಂದ.
ಹಾ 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 ನಿರ್ವಹಣೆ ಸ್ವಲ್ಪ ಹೆಚ್ಚು ಕಮ್ಮಿ ಆದಾಗ ಹತ್ತು ರೂಪಾಯಿ ಕೊಡ್ತೀರಿ.
ಹೌದು,
ಉತ್ತಮ ಮಟ್ಟದ ಬೇಕಂದ್ರೆ ಇಪ್ಪತ್ತೈದು ರೂಪಾಯಿ ಕೊಡ್ತೀರಿ.
ಇಪ್ಪತ್ತೈದು ರೂಪಾಯಿಗೂ ಕೊಡ್ತೀವಿ. ಈ ಈ ತರದಲ್ಲಿ ನಾವು ಕೊಡ್ತೀವಿ.
ಹಾ ಹಾ ಹಾ
ನಿರ್ವಹಣೆ ಎಲ್ಲದಕ್ಕೂ ಒಂದೇ ತರ ಮಾಡ್ತೀವಿ.
ಯಾರಾದ್ ಆಯ್ಕೆ ಮಾಡಿ ಬಿಟ್ಟಂತ ಗಿಡ ಏನಾದ್ರು ತಕೊಂಡ್ರೆ ಹತ್ತು ರೂಪಾಯಿ.
ಹೌದು ಹೌದು ಹೌದು,
ಈ ಅವರಿಗೆ ಬೇಕಾಗಿದ್ದೇ ಆಯ್ಕೆ ಮಾಡಿ ತಗೊಳೋದಾದ್ರೆ ಇಪ್ಪತ್ತೈದು ರೂಪಾಯಿ.
ಇಪ್ಪತ್ತೈದು ಇಪ್ಪತ್ತೈದು.
ಇದು ನಿಜವಾದ ಸತ್ಯವ, ಕರೆಕ್ಟ್.
ಹೌದು,
ಯಾಕಂತ ಹೇಳಿದ್ರೆ ಯಾವ ಒಂದ್ ಕಡೆಯಿಂದ ತೆಗೆದುಕೊಂಡು ಹೋಗ್ತೇನಪ್ಪ, ಎತ್ಕೊಂಡು ಹೋಗಿ ಹತ್ತು ರೂಪಾಯಿ.
ಹಾ ಹಾ ಹೌದು ಹೌದು,
ಇಲ್ಲ ನನಗೆ ಆಯ್ಕೆ ಮಾಡಿ ತಗೊಂತೀನಿ ಇಪ್ಪತ್ತೈದು ರೂಪಾಯಿ.
ಹಾ ಇಪ್ಪತ್ತೈದು ರೂಪಾಯಿ ಇಪ್ಪತ್ತೈದು ರೂಪಾಯಿ. ಯಾಕಂದ್ರೆ ಅದು ಇಪ್ಪತ್ತೈದಕ್ಕಾಗ್ಲಿ ಹತ್ತಕ್ಕಾಗ್ಲಿ ರೈತ ಆಗ್ಬೇಕು.
ಹಾ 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 ಹಾ
ಈಗ ಸುಮ್ಮನೆ ಹೇಳಿ ನಾನು ತಗೊಂಡೋಗಿ ಮಾರ್ತಾನೆ ಅಂದ್ರೆ ಅದಕ್ಕೂ ಏನು ಮಾಡಕ್ಕಾಗಲ್ಲ. ನಾನು ರೈತಾಲೇ ಕೊಡೋದು. ಸರ್ಟಿಫಿಕೇಟ್ ಅಂದ್ರೆ ಯಾರ್ದೋ ಪಾಣಿ ತಂದು ನಾನೇ ತೈ ಅಂದ್ರೆ ಗೊತ್ತಾಗಲ್ಲ ಅದು ನಮಗೆ, ಅದು ಬೇರೆ.
ಸರಿ ಸರಿ ಸರಿ. ಭಟ್ರೆ, ಈ ತೋಟ ಏನಿದೆ ಎಷ್ಟು ಎಕರೆ ಇದೆ?
ಹ್ಮ್ ಇದು ಒಂದು ಅಂದ್ರೆ ನಂದು ಹತ್ತು ಗುಂಟೆ ಇದೆ, ನಮ್ಮ ಮನೆದ ಅಣ್ಣ ತಮ್ಮಂದ್ರ ನಾಲ್ಕು ಜನ ಒಂದ್ ಎಕರೆ ಇದೆ. ಟೋಟಲಿ ಇಲ್ಲ ನಲವತ್ತು ಎಕರೆ ಇದು.
ಈ ಭಾಗದಿಂದ ಪ್ರಾರಂಭ ಆದ್ರೆ ನಲ್ವತ್ತು ಎಕರೆ.
ಇದರಿಂದ ಲಾಸ್ಟ್ ಇದು ಮೊದಲನೇದು ನಂದು.
ಹಾ ಹಾ
ಇಲ್ಲಿಂದ ಕೆಳಗಡೆ ನಲವತ್ತು ಎಕರೆ ಇದೆ.
ಆದ್ರೆ ನಿಮಗ್ ಒಂದ್ ಎಕರೆ ನಿಮ್ ತಂದೆಗ್ ಬಂದಿದೆ, ನಿಮ್ಮ ಅಣ್ಣ ತಮ್ಮನಿಗೆ ಸೇರಿ ಬರೀ ಹತ್ತು ಗುಂಟೆ ಮಾತ್ರ ಬಂತು.
ಹೌದು ನಮ್ದು. ಬಾಕಿದೆಲ್ಲ ಬೇರೆ ಬೇರೆ. ಇಲ್ಲ ಇಲ್ಲ ಒಂದ್ ಎಕರೆ. ನಾವು ನಾಲ್ಕು ಜನ ಹತ್ತು ಹತ್ತು ಗುಂಟೆ ಬೇರೆ ಬೇರೆ ಪಾಲ್ ಮಾಡ್ತೀವಿ.
ನಿಮ್ ಏಕಾಂಗಿ ನಿಮಗೆ ಹತ್ತು ಗುಂಟೆ ಬಂದಿದೆ.
ಹೌದು ಹೌದು ಹೌದು.
ಹತ್ತು ಗುಂಟೆ ಜಮೀನು ಬಂದಾಗ ಜನ ಆಸೆ ಬಿಡ್ತಾರೆ, ನೀವೇ ಯಾಕೆ ಆಸೆ ಬಿಟ್ಟಿಲ್ಲ?
ನಾವು ಆಸೆ ಬಿಟ್ಟಿಲ್ಲ ಅಂದ್ರೆ ಹೋರಾಟ ಮಾಡಿದ್ರೆ ಭೂಮಿ ತಾಯಿಲಿ ಫಸಲು ಇದ್ದೇ ಇದೆ, ಕೊಡ ಕೊಟ್ಟೆ ಕೊಡ್ತದೆ, ಎಲ್ಲೂ ಹೋಗಲ್ಲ. ನಾವು ಹೋರಾಟ ಮಾಡ್ದೇನೆ ಫಲ ಸಿಕ್ಕು ಅಂದ್ರೆ ಎಲ್ಲಿಂದ ಸಿಕ್ಬೇಕು?
ಆಗಲ್ಲ.
ಹೋರಾಟ ಮಾಡ್ಬೇಕು ಯಾವ್ದಕ್ಕೂ.
ಈ ಜಮೀನು ನೀವು ಈ ಅಡಿಕೆ ಗಿಡ ಹಾಕಿ ಎಷ್ಟು ವರ್ಷ ಆಗಿರ್ಬೇಕು?
ಹ್ಮ್. ಇದಕ್ಕೆ ಇದು ನಾವು ಹಾಕಿದ್ದಲ್ಲ, ಇದು ನಾವು ಅಂದ್ರೆ ಇದು ಒಂದು ಮಧ್ಯತ್ತಿ ಸತ್ತೋಗ್ಬಿಡ್ತವೆ ಕೆಲವು, ಕೊಳೆ ಬಂದು ಕೆಲವು ಸತಿ ಸಿಡ್ಲು ಹೊಡಿತದೆ.
ಹಾ ಹಾ ಹಾ
ಈ ತರದಲ್ಲಿ ಆದವು ಹೋದಾಗ ನಾವು ನೆಡಬೇಕು ಬಿಟ್ರೆ ಇದು ಬಹುಶಃ ನಮ್ಮ ತಂದೆಗೂ ಗೊತ್ತಿಲ್ಲ, ನಮ್ಮ ಅಜ್ಜನ ಕಾಲದ ಜಮೀನಿದು.
ಹಾ ಹೌದಾ?
ಹೌದು, ಇದಕ್ಕೆ ಸಾಮಾನ್ಯ ಒಂದು ನೂರ ಇನ್ನೂರು ವರ್ಷದ ಹಿಂದ್ಗಡೆ ಇದು.
ನೂರು ವರ್ಷ ದಾಟಿದೆ.
ದಾಟಿದೆ ದಾಟಿದೆ ಇದಕ್ಕೆ ದಾಟಿದೆ.
ಪ್ರಿಯ ವೀಕ್ಷಕರೇ, ತಾವು ಏನು ಲಕ್ಷ್ಮೀನಾರಾಯಣ ಭಟ್ರು ತೋಟ ನೋಡ್ತಾ ಇದ್ದೀರಿ, ಇಲ್ಲಿಂದ ಪ್ರಾರಂಭ ಸರಿಸುಮಾರು ನಲವತ್ತು ಎಕರೆ ಜಮೀನಿದೆ.
ಹ್ಮ್ ಹ್ಮ್
ಆದ್ರೆ ಇವರಿಗೆ ಸೇರಿದಂತ ಎಕರೆ ಎಷ್ಟು ಅಂತ ಹೇಳಿದ್ರೆ ಕೇವಲ ನಲವತ್ತು ಗುಂಟೆ.
ಹೌದು.
ಈ ನಲವತ್ತು ಗುಂಟೆ ಗಿಡ ಏನಿದೆ ಸುಮಾರು ನೂರು ವರ್ಷಕ್ಕಿಂತ ಹಳೆಯದಾದ ಗಿಡ ಅಂತ ಹೇಳಿ ಹೇಳ್ತಾ ಇದೆ.
ಹ್ಮ್ ಗಿಡ ಹಳೇದಲ್ಲ ಇದು, ನೂರು ವರ್ಷ ಗಿಡಕ್ಕೇನಾದಂಗಿಲ್ಲ, ಹೋದಂಗ ನಡ್ತಿರ್ತವೆ.
ಹ ಹಾ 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 ಪ್ರಾರಂಭದ ತೋಟ ನೂರು ವರ್ಷದಿಂದ.
ತೋಟ ಇದು ನೂರು ವರ್ಷದ, ಹ ನೂರು ವರ್ಷ ಇದು ಕಂಪ್ಲೀಟ್ ನಾಶ ಆಗೇ ಇಲ್ಲ. ಇದೇ ತರ ಒಂದ್ ಹೋಯ್ತು ಒಂದ್
ಓಹೋ ಹೋ, ಆ ತರ.
ಹಾ ಹಾ
ಈಗ ಸುಮಾರು ಇನ್ನೂರು ವರ್ಷದ ಹಿಂದಿನ ತೋಟ ಹೋದಂಗು ಹೋಗ್ ಬಂದಂಗು ಹಾಕ್ತಾ ಇದ್ದೀರಿ.
ಹಾ ಹಾಕ್ತಾ ಅಂದ್ರೆ ಒಂದ್ ಹೋಯ್ತು, ಒಂದ್ ಒಂದ್ ಗಿಡ ನೆಟ್ವಿ. ನಿರ್ವಹಣೆಯಲ್ಲಿ ಏನಂದ್ರೆ ಏನು ಇದ್ರಲ್ಲಿ ಫಸಲಿ ಭಾರಿ ವ್ಯತ್ಯಾಸ ಆಗಿಲ್ಲ.
ಹಾ
ಏನು ಐದು ಕ್ವಿಂಟಾಲ್ ಎರಡು ಕ್ವಿಂಟಾಲ್ ಮೂರ್ ಕ್ವಿಂಟಾಲ್ ವ್ಯತ್ಯಾಸ ಆಗಿರ್ಬೋದು ಬಿಟ್ರೆ ಕಂಪ್ಲೀಟ್ ಸರ್ವನಾಶ ಆಗಿದ್ದ ತೋಟ ಅಲ್ಲ ಇದು.
ಹಾ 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 ಈ ತರ ಇದು ಗಮ ಇದು ಗಮನಿಸಬೇಕಾದ ವಿಷಯ.
ಹಾ ಇದು ಒಂದು ಹೋಗ್ತದೆ ಒಂದು. ಹಾ
ಈ ಜಮೀನ್ ಏನಿದೆ ಸರಿಸುಮಾರು ಇನ್ನೂರು ವರ್ಷಕ್ಕಿಂತ ಹಳೆಯದಾಗಿ ತೋಟ ಆಗಿ ಮಾರ್ಪಾಡಾದಂತ ಜಮೀನು.
ಹಾ ಆಗಿರ್ಬೋದು. ಹೌದು.
ಜಮೀನಿನಲ್ಲಿ ಅಡಿಕೆ ಗಿಡ ಹೋದಂಗು ಹೋದಂಗು ಇವರು ತಲೆಮಾರಿನ ಜನರು ಬದಲಾವಣೆ ಮಾಡ್ತಾ ಬಂದಿದ್ದಾರೆ.
ಹ್ಮ್ ಅಷ್ಟೇ ಅಷ್ಟೇ. ಹಾ
ಆ ಭಟ್ರೆ, ನಿಮಗೆ ಕೃಷಿ ವಿಭಾಗದ ಆಸಕ್ತಿ ಏನಿದೆ?
ಕೃಷಿ ವಿಭಾಗ ಅಂದ್ರೆ ನಮಗ್ ಬೇರೆ ಕೆಲಸ ಗೊತ್ತಿದ್ರೂನು ನಮಗೆ ಕೃಷಿ ವಿಭಾಗನೇ ಬಹಳ ಒಳ್ಳೇದು ಅನ್ನತ್ತೀವಿ.
ಹ್ಮ್ ಬೇರೆ ಏನ್ ಕೆಲಸ ಗೊತ್ತಿದೆ ನಿಮಗೆ?
ಈಗ ನಮ್ಗೆ ವೆಲ್ಡಿಂಗ್ ಕೆಲಸ ಗೊತ್ತಿದೆ, ಡ್ರೈವಿಂಗ್ ಕೆಲಸ ಗೊತ್ತಿದೆ.
ವೆಲ್ಡಿಂಗ್ ಮಾಡ್ತೀರಿ, ಡ್ರೈವಿಂಗ್ ಮಾಡ್ತೀರಿ.
ಹೌದು ಹೌದು.
ಏನ್ ವಯಸ್ಸು ನಿಮಗೆ?
ಏನು ಅರವತ್ತಾರು ಏನ್ರಿ ಈಗಲೂ ಗಾಡಿ ಬಾಡಿಗೆಗೆ ಎಲ್ಲಾರು ಹೋಗ್ತೀನಿ, ಹೋಗೋದಿಲ್ಲ ನಂಗೇನಿಲ್ಲ.
ಅರವತ್ತಾರು ವರ್ಷ. ಏನಿದೆ ಗಾಡಿ ಬಾಡಿಗೆದು?
ಏನ್ರಿ ಓಮಿನಿ ಇಟ್ಕೊಂಡಿದ್ದೀನಿ ಒಂದ.
ಓಹೋ, ಟೂರ್ ಅಂಡ್ ಟ್ರಾವೆಲ್ಸ್.
ನಾವು ಮುಂಚೆ ದೊಡ್ಡ ಲಾರಿ ಓಡಿಸಿದವರು.
ಹಾ ಹಾ ಲಾರಿ ಓಡಿಸಿದ್ರಿ.
ಹೌದು ಹೌದು.
ಹಾ
ಏನ್ರಿ ಆದ್ರೂ ಈಗ ಏನು ಅಂದ್ರೆ ಅದಕ್ಕೆಲ್ಲ ಏನಂದ್ರೆ ಹೋದ್ರೆ ಮನೆಗ್ ಬರ್ಲೇಬೇಕು, ಇಂಥ ಟೈಮು ಇಂಥ. ಕೃಷಿಕರಲ್ಲಿ ಒಂದು ಸಮಾಧಾನ ಇರ್ತದೆ.
ಹಾ
ಯಾವಾಗ ಇವತ್ತಾಗದ್ ನಾಳೆ ಆದ್ರೂ ತೊಂದ್ರೆ ಇಲ್ಲ, ಇವತ್ತಾಗ್ಲೇಬೇಕು.
ನೀ ಯಾಕೆ ಬರ್ಲಿಲ್ಲ ಅಂತ ಕೇಳೋರು
ಹಾ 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 ಗೆರೆ ಹಾಕಿ ಕೆಲಸ ಮಾಡ್ಬೇಕನ್ನೋ ಅನಿವಾರ್ಯತೆ ಇಲ್ಲ.
ಇಲ್ಲ, ಅನಿವಾರ್ಯತೆ ಇಲ್ಲ. ಹಂಗಾಗಿ ನಾವು ಅದನ್ನೇ ಇಷ್ಟಪಡೋದು.
ನಿಮ್ಮ ಮೊದಲ ಆಯ್ಕೆ ಕೃಷಿ.
ಹೌದು ಹೌದು,
ಈ ಜಮೀನ್ ಹತ್ತು ಗುಂಟೆ ಬಿಟ್ಟು ಇನ್ನೂ ಜಾಸ್ತಿ ಇದ್ರೆ ನೀವು ಡ್ರೈವಿಂಗ್ ಗೀವಿಂಗ್ ಎಲ್ಲ ಹೋಗ್ತಿರ್ಲಿಲ್ಲ.
ಎಲ್ಲೂ ಹೋಗೋದಿಲ್ಲ, ಎಲ್ಲೂ ಹೋಗೋದಿಲ್ಲ. ಅದು ಅನಿವಾರ್ಯವಾಗಿ ಹೋಗ್ಬೇಕು ಬಿಟ್ರೆ ಇಲ್ದಿದ್ರೆ ನಾವು ಜಮೀನಾಗೆ ಇರೋರು.
ಈ ಹತ್ತು ಗುಂಟೆ ಒಳಗೆ ಏನು ಆದಾಯ, ಯಾವ ತರ ನಿಮ್ ನಿರ್ವಹಣೆ, ನೀವೀಗ ಪೂರ್ತಿ ಆಗತ್ತಾ ಇದು ನಿಮ್ ಜೀವನಕ್ಕೆ ಅಂತ ನನ್ನ ಪ್ರಶ್ನೆ.
ಇದು ಜೀವನಕ್ಕೆ ಅಲ್ಲಿ ಚೌಕಾಶಿ ಜೀವನ ಮಾಡ್ಬೋದು, ಏನೂ ತೊಂದರೆ ಆಗಲ್ಲ. ಇದಕ್ಕೆ ಎರಡು ವರ್ಷಕ್ಕೆ ಒಂದ್ಸತಿ ಬೇಸಾಯ ಮಾಡೋದು ನಾನು, ಪ್ರತಿ ವರ್ಷ ಬೇಸಾಯ.
ಹಾ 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 ನೀವೇ ಮಾಡ್ತೀರಾ?
ಆ ಇಲ್ಲ, ಇದಕ್ಕೆ ದೊಡ್ಡ ಬೇಸಾಯ ಗೊಬ್ಬರ ಹಾಕ ವರ್ಷ ಎರಡು ವರ್ಷಕ್ಕೆ ಒಂದ್ಸತಿ ಫುಲ್ ಕೂಲಿ ಕೂಲಿ ನಾವು ಎಲ್ಲ ಸೇರ್ ಮಾಡೋದು.
ನೀವೇ? ಹಾ ಹಾ ಹಾ
ಬಾಕಿ ಸಣ್ಣ ಪುಟ್ಟ ಕೆಲಸಕ್ಕೆ ಯಾರ ಜನ ಬೇಡ ಇದಕ್ಕೆ.
ದಿನನಿತ್ಯದ ಕೆಲಸ ನೀವೇ ಮಾಡ್ಕೊಂತೀರ?
ಹೌದೌದು, ದಿನನಿತ್ಯದ ಕೆಲಸ ನಾವು ಮಾಡ್ತೀವಿ. ಒಂದು ಎರಡು ವರ್ಷಕ್ಕೊಮ್ಮೆ ಒಂದ್ಸತಿ ಗೊಬ್ಬರ ಹಾಕ ಆ ಸಂದರ್ಭದಲ್ಲಿ ನಾವು ಕೆಲಸದವ್ರನ್ನ ತಗೋತೀವಿ.
ಒಂದು ತೋಟದಲ್ಲಿ ದಿನನಿತ್ಯದ ಕೆಲಸ ಏನೇನ್ ಬರುತ್ತೆ?
ಇದಕ್ಕೆ ಬಹಳ ಕೆಲಸ ಏನು ಬರಲ್ಲ, ಸಣ್ಣ ಪುಟ್ಟ ಕಳೆ, ಯಾವ ಗಿಡ ಸ್ವಲ್ಪ ವೀಕ್ ಆಗಿದೆ ಅದಕ್ಕೆ ಏನಾದ್ರು ಸ್ವಲ್ಪ ಎಕ್ಸ್ಟ್ರಾ ಒಂದು ಗೊಬ್ಬರ ಗಿಬ್ಬರ ಹಾಕಿ ಸಂರಕ್ಷಣೆ ಮಾಡ್ಬೇಕು ಆ ಗಿಡನ. ಏನ್ರಿ ಇದು ಬಿಟ್ಟುಬಿಟ್ರೆ ದಿನಚರಿ ಎಲ್ಲ ಏನು ಮೆಣಸಿನ ಬಳ್ಳಿಗಳು ಬೀಳ್ತಿರ್ತದೆ, ಅದು ಕಟ್ ಹಾಕ್ಬೇಕು.
ಸಾಗರ ನಗರ ಪ್ರದೇಶದಿಂದ ನಿಮ್ ತೋಟ ಎಷ್ಟು ದೂರ ಇದೆ?
ಆರು ಕಿಲೋಮೀಟರ್ ಆಗ್ತದೆ ನಮಗೆ ಸಾಗರ.
ರೋಡಿಂದ ಎಷ್ಟೆಷ್ಟು ಕೆಳಗಿದೆ? ಈಗ ನಿಮ್ಮ ಮನೆಯಿಂದ ರೋಡ್ ಇದೆ, ಅಲ್ಲಿಂದ ಆಳ ಎಷ್ಟಿದೆ?
ಹಾ, ಇದು ರೋಡಿಂದ ರೋಡಿಂದ ನಮ್ಮ ಮನೆಯಿಂದ ಅನ್ನೋದಕ್ಕಿಂತನೂ ಇದು ನಮ್ದು ಜಮೀನಿನ ಹಿಂದೆ ಎದುರಿಗೆ ಮತ್ತೆ ಮುಂದೆ ಇದು ಪೂರ್ವ ಮತ್ತು ಪಶ್ಚಿಮಕ್ಕೆ ಆಪೋಸಿಟ್ ಇದೆ ಇದು ಕರೆಕ್ಟಾಗಿ.
ಕರೆಕ್ಟ್.
ನಮ್ದು ಪೂರ್ವ ದಿಕ್ಕಿಗೆ ಎಷ್ಟು ದೊಡ್ಡ ಗುಡ್ಡ ಅಂದ್ರೆ ಮೂರು ಅಡಿಕೆ ಮರ ಹಾಕಿದ್ರು ಇದ್ರ ತಲೆಗೆ ಹೋಗಲ್ಲ ಆ ಭಾಗದಲ್ಲಿ, ಪಶ್ಚಿಮದಲ್ಲೂ ಹೋಗಲ್ಲ.
ಆ ಭಾಗದಲ್ಲಿ
ಅದ್ರಿಗೆ ನಡುಗ್ ತೋಟ ಇರೋದು ಇದು ಈ ಗುಂಡಿ.
ಈ ಗುಂಡಿ ಎಷ್ಟು ಆಳದಲ್ಲಿದೆ ಅಂತ ಅನ್ಸ್ಬೋದು ನಿಮಗೆ?
ಇದಕ್ಕೆ ನೀರಿನ ಈ ಇದಕ್ಕೆ ಇದು ಸಾಮಾನ್ಯ ಇದು ಒಂದು ನೂರೈವತ್ತಡಿ ಕೆಳಗಿದೆ ಆ ಕಡೆ ಈ ಕಡೆ ಗುಡ್ಡಕ್ಕೆ.
ಹಾ, ನೂರೈವತ್ತು ಅಡಿ ಆಳದಲ್ಲಿರುವಂತಹ ಜಾಗದಲ್ಲಿ ನಿತ್ಯ ನಾವು ವಿಡಿಯೋ ಮಾಡ್ತಾ ಇದೀವಿ ವೀಕ್ಷಕರೇ.
ಹೌದು, ಹಾ, ನೂರೈವತ್ತಡಿ ಕೆಳಗಿದೆ.
ಇದು ನಮ್ಮ ಮುಖ್ಯ ಪ್ರಶ್ನೆ ನಂದು, ನಾವ್ ಎಲ್ಲಿದ್ದೀವಿ ಅಂತ ಏನಾದ್ರು ಆಕ್ಷ ಎಲ್ಲಿ ನಿಂತರು ಭೂಮಿನೇ.
ಹಾ ಹಾ ಇಲ್ಲಿ ಇಲ್ಲಿ ಬಾವಿಲಿ ನೀರ್ ತೆಗೆದ್ರೆ ಎರಡೂವರೆ ಅಡಿ ನೀರು ಬರ್ತದೆ ನಮ್ಗೆ.
ಹಾ,
ಇದಕ್ಕೆ ಭೂಮಿಗೆ ನೀರಿನ ಅವಶ್ಯಕತೆ ಇಲ್ಲ.
ಗಮನಿಸಬೇಕಾದ ವಿಷಯ, ಕೇವಲ ಎರಡೂವರೆ ಅಡಿ ಜಮೀನಲ್ಲಿ ನೀರು ಅಗೆದ್ರೆ ನೀರು ಬರುತ್ತೆ.
ಹೌದು, ನೀರು ಬರುತ್ತೆ, ನೀರು ಬರುತ್ತೆ.
ಹಾ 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 ಒಂದ್ ಏಳೆಂಟು ಅಡಿ ತೆಗೆದ್ರೆ ಸಾಕು ನೀವು ಜಮೀನು.
ಏನ್ರಿ ಏಳೆಂಟು ಅಡಿ ತೆಗೆದ್ರೆ ಅದು ಎರಡೂವರೆ ಅಡಿ ಬಿಟ್ಟು ಫುಲ್ ಆಗತ್ತೆ, ಅಲ್ಲಿ ನಿಲ್ಲುತ್ತೆ ನೀರು. ಈಗ ಹತ್ತಡಿ ಗಾತ್ರ ತೆಗೆದ್ರೆ ಇದು ಎರಡೂವರೆ ಅಡಿ ಭೂಮಿ ಬಿಟ್ಟು.
ನಗರ ಪ್ರದೇಶದ ಜನರಿಗೆ ಕೇಳಿದ್ರೆ ಆಶ್ಚರ್ಯವಾಗ್ಬೋದು. ಸತತ ಆರ್ನೂರು ಅಡಿ ತೆಗೆದ್ರು ಕೆಲವೊಂದು ಭಾಗದಲ್ಲಿ ನೀರು ಬರಲ್ಲ.
ಹಾ
ಕೇವಲ ಈ ಕುಂಡುಗೋಡು ಎನ್ನುವಂತ ಗ್ರಾಮ ಎರಡೂವರೆಯಿಂದ ಮೂರಡಿ ತೆಗೆದ್ರೆ ನೀರು ಪ್ರಾರಂಭ.
ಹ್ಮ್
ಹತ್ತಡಿ ಬಾವಿ ತಕ್ಕೊಂಡ್ರೆ ಶಾಶ್ವತ ನೀರು ಯಾವಾಗ್ಲೂ ಇರತ್ತೆ.
ಇಲ್ಲಿ ನಂದು ಒಂದು ಹದಿನೈದು ಅಡಿ ಉದ್ದ, ಹತ್ತಡಿ ಅಗಲ, ಹದಿನೇಳು ಅಡಿ ಗಾತ್ರ ಇದೆ.
ಹ
ಬಾವಿ ಇಲ್ಲೇ ಇದೆ, ತೋರಿಸ್ತೀನಿ, ಅದನ್ನು ವಿಡಿಯೋ ಮಾಡ್ಬೋದು ನೀವು.
ಹ ಹ
ಇದರಲ್ಲಿ ಅದರಲ್ಲಿ ಯಾವಾಗಲೂ ಎಂಥ ಬೇಸಿಗೆ ಬರಲಿ ಅದರಲ್ಲಿ ಹದಿನಾಲ್ಕರಿಂದ ಹದಿನೈದು ಅಡಿ ನೀರಿರುತ್ತೆ.
ಹಾ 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 ಯಾವಾಗ್ಲೂ ಇರುತ್ತೆ.
ನಾವು ಇಡೀ ವರ್ಷವಧಿ ಕಂ
ಭೂಮಿ ಆಳ, ಭೂಮಿ ಮಟ್ಟಕ್ಕಿಂತ ಇಲ್ಲಿನ ಭೂಮಿ ಮಟ್ಟಕ್ಕಿಂತ ಎಷ್ಟು ಆಳದಲ್ಲಿ ಇರುತ್ತೆ ಬೇಸಿಗೆ ಕಾಲದಲ್ಲಿ?
ಒಂದ್ ಎರಡೂವರೆ ಅಡಿ. ಇವೆಲ್ಲ ಬೇಸಿಗೆ ಬಿಟ್ಟು ಯಾವಾಗಲಾದ್ರೂ ಸರಿ
ತುಂಬಾ ಆಶ್ಚರ್ಯ.
ಏನ್ರಿ, ಯಾವಾಗಿದ್ರು ಸರಿ. ಅದು ನನ್ನ ಜಮೀನಿಗೆ ನೀರಿನ ಅವಶ್ಯಕತೆ ಇಲ್ಲ.
ಮತ್ ಈ ಜಮೀನಿನ ವಿಶೇಷತೆ ಏನು?
ಇದಕ್ಕೆ ಈ ಜಮೀನಿನ ವಿಶೇಷತೆ ಏನು ಹೇಳಕ್ ಬರಲ್ಲ. ನಾವು ನಿಗದಾಗಿ ಇಟ್ಕೊಂಡಿದೀವಿ ಹತ್ತು ಗುಂಟೆಲಿ ಅಂದ್ರೆ ಈ ಭಾಗದಲ್ಲಿ ಒಂದು ಯಾವರೇಜ್ ಒಂದು ಹದಿನೈದು ಕ್ವಿಂಟಲ್ ಹದಿನಾರು ಕ್ವಿಂಟಲ್ ಹಿಡಿಬೋದು.
ಇಳುವರಿ ಹಾ ಹಾ
ನಂದು ಹತ್ತು ಗುಂಟೆ ಲೆಕ್ಕಕ್ಕೆ ಹೋದ್ರೆ ಇಪ್ಪತ್ತಾರು ಇಪ್ಪತ್ತೇಳು ಕ್ವಿಂಟಲ್ ಆಗತ್ತೆ ಅದನ್ನ ಎಕರೆ ಮಾಡಕ್ ಹೋದ್ರೆ.
ವರ್ಷ. ಹಾ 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 ಎಕರೆ ಲೆವೆಲಿಂದ ಇಳುವರಿ ನೀವು ಇಲ್ಲೇ ತೆಗಿತಾ ಇದ್ದೀರಿ ಹತ್ತು ಗುಂಟೆ ಒಳಗೆ.
ಹೌದು, ಅಂದ್ರೆ ಇಲ್ಲಿ ಅಷ್ಟೇ, ಇಲ್ಲಿ ಆಗೋದು. ನಂದೇನಾಗುತ್ತೆ, ನಂದು ಒಬ್ಬಂದೇ ಇಲ್ಲಿ ಏಳು ಕ್ವಿಂಟಲ್ ಅಡಿಕೆ ಆಗತ್ತೆ, ಚಾಲಿ ಕೆಂಪು ಎಲ್ಲ ಸೇರಿ.
ಹ್ಮ್ ಹ್ಮ್
ಅಲ್ಲಿ ಏಳು ನಾಲ್ಕು ಇಪ್ಪತ್ತೆಂಟು ಕ್ವಿಂಟಲ್ ಆಯ್ತು.
ಇದು ಸುಲಿಯಕ್ಕೆಲ್ಲ ಏನ್ ಮಾಡ್ತೀರಿ?
ಇದು ಸುಲಿಯಕ್ಕೆ ಇಲ್ಲಿ ಮಿಷನ್ನಿಗೆ ಹಾಕ್ಬಿಡ್ತೀವಿ ನಾವು.
ಹ್ಮ್ ಮಂಗನ್ ಕಾಟ ಇದೆಯಾ?
ಮಂಗ ಇದರಲ್ಲಿ ಖ್ಯಾಸ ಅಂತ ಒಂದ್ ಜಾತಿ, ಒಂದು ಅಳಿಲು ಒಂದು ಇಷ್ಟುದ್ದ ಇರುತ್ತೆ, ಕೆಂಪಿರುತ್ತದು.
ಹಾ,
ಇದೆಲ್ಲರೂ ಇರ್ಬೋದು, ಇಲ್ಲೆಲ್ಲ ಹಾರ್ತದೆ ನಾವು
ಹಾರ್ತಾ ಇದೆ ಏನೋ. ಇದು ಮಂಗ.
ಕಾಣ್ತಾ ಕೆಂಪ ಮಂಗನ ಇದು?
ಹಾ, ಇದು ಮಂಗ. ದಿನಕ್ಕೊಂದ್ಸತಿ ಬಂದು ಓಡಿಸ್ಬೇಕಾ ಮಂಗಕ್ಕೆ? ಅದೇನು ಮಾಡಕ್ ಬರಲ್ಲ.
ಇಲ್ಲ ಇಲ್ಲ, ಇದು ಏನು ಮಾಡಂಗಿಲ್ಲ, ಅದು ಬಂದು ಹೋಗ್ತಿರ್ತಾವ.
ಮಂಗನಿಂದ ಏನು ನಿಮಗೆ ಅನಾಹುತ?
ಮಂಗನಿಂದ ಭಾರಿ ತೊಂದರೆ ಇದು. ಈಗ ಆದ್ರೆ ಕೆಂಪು ನಮ್ದು ಹಣ್ಣಾದ ಅಡಿಕೆ ತೆರೀತದೆ.
ಹ್ಮ್
ಅವಾಗ ಫಸ್ಟಿಗೆ ಜೂನ್ ತಿಂಗಳ ಟೈಮಿಗೆ ಸಣ್ಣ ಅಡಿಕೆನೆ ತೆರೆದ್ಬಿಡ್ತಾವ.
ಈ ಮಂಗ
ಬಾಳೆಕಾಯಿ ತಿನ್ನ ಇರಕ್ಕೆ ಬಿಡಲ್ಲ.
ಮಂಗನ ಸಮಯ ಅಂತ ಏನಾರು ಇದೆಯಾ? ಈ ತಿಂಗಳಲ್ಲಿ ಬರತ್ತೆ, ಈ ತಿಂಗಳಲ್ಲಿ ಬರಲ್ಲ.
ಇಲ್ಲ ಇಲ್ಲ, ಅದೇನಿಲ್ಲ, ಇದು ವರ್ಷಾವಧಿ ಇರೋದೇ ಇದು.
ಮಂಗನಿಗೆ ಓಡಿಸೋ ಪ್ರಯತ್ನ ನೀವು ಮಾಡಿದ್ದೀರಾ?
ಇಲ್ಲ, ನಾವು ಅಂದ್ರೆ ನಾವು ಹೆದರ್ಸ್ತೀವಿ ಬಿಟ್ರೆ ಮಂಗನ್ ಓಡ್ಸೋ ಪ್ರಯತ್ನ ಎಲ್ಲಿಗೆ ಓಡ್ತಾವ ಅವು? ಇಲ್ಲಿಂದ ಹೋದ್ರೆ ಮತ್ ಮತ್ತೆ ವಾಪಸ್ ಬರ್ತದೆ.
ಹ್ಮ್ ಹ್ಮ್
ಹೇಳ್ರಿ, ಹಿಂಗಾಗಿದೆ.
ಮತ್ತೆ ಇತ್ತು ನಿಮ್ಮ ಜಮೀನಿನ ವಿಶೇಷತೆ ಏನಿದೆ?
ಅದೇ ಹೇಳಿದ್ನಲ್ಲ, ಅದು ಒಂದ್ ಎಕರೆಗೆ ನಾವು ಇಟ್ಕೊಂಡಿದ್ದೀವಿ ಭೂಮಿ. ಸಾಮಾನ್ಯ ನಾವು ಎಷ್ಟು ಕೆಲಸ ಮಾಡ್ತೀವಿ ಹಂಗೆ ಆ ರೀತಿಯಲ್ಲಿ ಇರ್ತದೆ.
ಹ್ಮ್
ಈಗ ಕೊಳೆ ಔಷಧಿ ನಾವು ಮೂರ್ ಸತಿ ಹೊಡಿಬೇಕು.
ವರ್ಷಕ್ಕೆ ಮೂರ್ ಸತಿ ಔಷಧಿ ಹೊಡಿತೀರಿ.
ಹೌದು, ಕೆಲವು
ಸಾವಯವ ಪದ್ಧತಿಯಲ್ಲಿ ಮಾಡ್ತೀರೋ ರಾಸಾಯನಿಕ ನೀವು?
ಇಲ್ಲ, ನಾವು ರಾಸಾಯನಿಕ ಉಪಯೋಗಿಸ್ತೀವಿ, ಬಹಳ ಕಡಿಮೆ.
ಉಪ್ಪಿ ಊಟಕ್ಕೆ ಉಪ್ಪಿನಕಾಯಿ.
ಹೌದೌದು ಹೌದೌದು, ಸ್ವಲ್ಪ ಭಾರಿ ಕಡಿಮೆ.
ಹಾ ಹಾ ಸಾವಯವನೇ.
ಹೌದೌದು, ನಮ್ಮ ಸಾವಯವ ಕೃಷಿನೇ.
ಇದು ಔಷಧಿ ಹೊಡಿಯಕ್ಕೆಲ್ಲ ಆಳ್ಗಳಿಗೆಲ್ಲ ಕರ್ಕೊಂತ ಎರಡು ವರ್ಷ.
ಅದಕ್ಕೆ ಆಳು ಅದು ಮರ ಹತ್ತೆ ಹೊಡಿಬೇಕು ನನ್ಗೆ. ಯಾಕೆ ಅಂದ್ರೆ ಇವ್ರ ಮನೆ ದೋಟಿ ಅಂತ ಏನ್ ಮಾಡಿದಾನೆ ಅದು ಉಪಯೋಗ ಆಗಲ್ಲ ನನಗೆ.
ಹಾ, ಈಗ ದೋಟಿ ಎಲ್ಲ ಬರ್ತಾ ಇದೆ.
ಬರ್ತಾ ಇದೆ ಈ ದೋಟಿಲಿ ಕೊಯ್ದ್ರೆ ನನ್ನ ಮೆಣಸಿನ ಬಳ್ಳಿ ಮೇಲೆ ಬೀಳ್ತದೆ, ಅದು ಹೋಗ್ಬಿಡ್ತದೆ.
ಹಾ,
ನಂಗೆ ಮರ ಹತ್ತು ಕೊಯ್ಯರ್ನೇ ನಾನು ತಗೊಬರೋದು, ಅವರೇ ಬರ್ತಾರೆ ನಂಗೆ ಇವತ್ತಿಗೂ.
ಮೊನ್ನೆ ಒಂದ್ ನಾವು ವಿಡಿಯೋ ಮಾಡಿದ್ವಿ ಕಿರಣ್ ಅಂತ ಹೇಳಿ, ಅವ್ರು ಮರ ಹತ್ತು ಕೊಯ್ತಾರೆ, ಮತ್ತೆ ಅವರು ದೋಟಿಯಿಂದಾನು ಕೊಯ್ತಾರೆ, ಯಾವ ತರ ಬೇಕು ಅಂತ.
ಹಾ ಹಾ ಹಾ
ಸರಿ ಸುಮಾರು ಐವತ್ತು ಕಿಲೋಮೀಟರ್ ಸರಿ ಸುಮಾರು ದೂರದಲ್ಲಿ ಬಂದು ಕೊಯ್ತಾರೆ ಅವರು.
ಹ್ಮ್ ಹಾ
ಅವ್ರದ್ದೊಂದು ವಿಡಿಯೋ ಮಾಡಿ ಹಾಕಿದ್ವಿ. ಪ್ರಿಯ ವೀಕ್ಷಕರು, ತಮಗೆ ಏನಾದ್ರು ಅಡಿಕೆ ಕೊಯ್ಲಿಗೆ ಜನ ಬೇಕು ಅಂತ ಹೇಳಿದ್ರೆ ಕಿರಣ್ ಕುಮಾರ್ ಎನ್ನುವಂತ ವಿಡಿಯೋ ಇದೆ, ಒಂದ್ ಎರಡು ದಿನ ಮುಂಚೆ ಹಾಕಿದೀವಿ.
ಹಾ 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 ನೋಡಿ, ನಮಗೆ ದೋಟಿಲಿ ಕೊಯ್ದ್ರೆ ಏನಾಗುತ್ತೆ ಕೇಳಿದ್ರೆ, ಆ ದೋಟಿ ಮೇಲೆ ಈ ಎಲೆ ಮೇಲೆ ಬಿದ್ದು ಮೆಣಸಿನ ಬಳ್ಳಿನೇ ಹಾಳು ಮಾಡ್ಬಿಡ್ತದೆ.
ಮರ ಹತ್ತು ಬೇಕಾದ್ರೂ ಕೊಯ್ತಾರೆ, ದೋಟಿಯಲ್ಲೂ ಕೊಯ್ತಾರೆ. ಹಾ ದೋಟಿಯಿಂದ.
ಯಾವ್ದು? ಹೌದು, ಇದು ಗಿಡದ ಮೇಲೆ ಬಂದ್ಬಿಡ್ತದೆ.
ಈ ಕಾಳು ಮೆಣಸಿಗೂ ಅಡಿಕೆ ಗಿಡಕ್ಕೂ ಏನ್ ಸಂಬಂಧ?
ಇದು ಈ ಕಾಳು ಮೆಣಸು ಮೇಲ್ ಹೋಗಕ್ ಒಂದ್ ಬೇಕೇ ಬೇಕಲ್ಲ ಸಪೋರ್ಟ್, ಅದಕ್ಕೆ ಅದ್ರ ಸಲುವಾಗಿ ನಾವು ಇದಕ್ಕೆ ಹಾಕೋದು.
ಹಾ, ನೀವು ಕಾಳು ಮೆಣಸಿಗೆ ದಾರ ಕಟ್ಟಿದ್ರಿ ಈ ತರ, ಯಾಕೆ?
ಹೌದು, ಇದು ದಾರ ಕಟ್ತಿದ್ರೆ ಇದು ಈ ಮರಕ್ಕೆ ಹಿಡ್ಕೊಳ್ಳೋದಿಲ್ಲ. ಈಗ ಈ ಮರಕ್ಕೆ ಕೊಳ್ಳು ಎಲ್ಲೂ ಬಿರುಕಿರೋದಿಲ್ಲ ಮರ, ಇದಕ್ಕೆ ಬೇರೆ ಒಳಗ್ ಕಚ್ಚಕ್ ಜಾಗ ಇರಲ್ಲ.
ಹಾ ಹಾ, ನೀವು ಕಟ್ತಾನೆ ಹೋಗ್ತೀರಿ.
ಹೌದು, ಕಟ್ಟೆ ವರ್ಷ ವರ್ಷ ಕಟ್ಟಲೇಬೇಕು
ಮತ್ತೆ ಇಲ್ಲಿ ಮಂಗನ್ ಕಾಟನು ಜಾಸ್ತಿ ಇರೋದ್ರಿಂದ ಕಟ್ಲೇಬೇಕು.
ಕಟ್ಟಲೇಬೇಕು ಕಟ್ಟಲೇಬೇಕು ಕಟ್ಟಲೇಬೇಕು. ಅದೇ ಜಂಗಲ್ಲಿಗೆ ಹಾಕಿದ್ರೆ ಬೇಡ, ನಂದು ಜಂಗಲ್ಲಾಗೂ ಇದೆ, ಹಾಕಿದ್ದೀನಿ.
ಹಾ, ಅಲ್ಲೆಷ್ಟು ಗಿಡ ಇದೆ?
ಒಂದೊಂದು ನೂರೈವತ್ತು ಗಿಡ ಇದೆ.
ಹಾ ಹಾ, ಅದು ನೂರೈವತ್ತು ಗಿಡ ಅಂದ್ರೆ ಹತ್ತು ಗುಂಟೆ ಬರತ್ತಾ ಅದು?
ಇಲ್ಲ, ಹತ್ತು ಗುಂಟೆ ಬರಲ್ಲ, ಒಂದ್ ಏಳೆಂಟು ಗುಂಟೆ ಆಗ್ಬೋದು. ಕಾಡು ಮರಕ್ಕೆ ಹಾಕಿದ್ದೀನಿ, ಮನೆ ಪಕ್ಕ ಕಾಡಿದೆ, ಆ ಕಾಡಿನ ಮರಕ್ಕೆ ಹಾಕಿದ್ದೀನಿ.
ಹಾ ಹಾ, ಕಾಡು ಮರಕ್ಕೆ ಏರ್ಸಿದಿರಿ, ಅವಶ್ಯಕತೆ ಏನಿರಲ್ಲ.
ಅದು ಅದಕ್ಕೆ ಕಟ್ಟೆ ಏನಿಲ್ಲ, ಅದಕ್ಕೆ ಅವಶ್ಯಕತೆ ಇಲ್ಲ. ಆ ಮರದ ಇಲ್ಲಿ ಹಿಂಗಿರುತ್ತಲ್ಲ, ಅದ್ರ ಒಳಗ್ ಬೇರೆ ಹೋಗ್ಬಿಡ್ತದೆ.
ಹ್ಮ್ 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 ಏನೋ ಅಚ್ಚುಕಟ್ಟೊಳಗೆ ನೀವು ತೋಟ ಮಾಡಿದಿರಿ.
ಹಾ
ದೇವರು ನಿಮಗಿನ್ನು ಆಯಸ್ಸು, ಆರೋಗ್ಯ, ಶಕ್ತಿ ಕೊಟ್ಟು ಇನ್ನಷ್ಟು ಇಳುವರಿ ತೆಗೆಯುವಂತ ತೋಟ ನಿಮ್ದಾಗ್ಲಿ.
ಹಾ
ಮುಕ್ತ ಮನಸ್ಸಿನಿಂದ ನಮ್ ಜೊತೆಗೆ ಹಂಚ್ಕೊಂಡಿದ್ದಾರೆ. ಪ್ರಿಯ ವೀಕ್ಷಕರೇ, ಲಕ್ಷ್ಮೀನಾರಾಯಣ ಭಟ್ರು ನಮ್ ಜೊತೆಗೆ ಅರವತ್ತಾರು ವರ್ಷದ ಆಯು, ಆ ತುಂಬಾ ಹುಮ್ಮಸ್ಸಿನಿಂದ ಕೆಲಸ ಮಾಡ್ತಾರೆ. ಈಗ ಅವ್ರ ನರ್ಸರಿಗೆ ಹೋಗ್ತಾ ಇದೀವಿ ನಾವು. ನರ್ಸರಿ ಯಾವ ತರ ಗಿಡ ಇದೆ, ಅವ್ರು ಯಾಕೆ ಆ ರೈಟ್ ಮಾಡಿದ್ದಾರೆ ನೋಡ್ಕೊ ಬರೋಣ ಬನ್ನಿ.
ಹ್ಮ್.
ಯಾಕಂದ್ರೆ ಕಳಪೆ ಗಿಡ ಆಯ್ತೋ ಏನೋ ನಮಗ್ ಗೊತ್ತಿಲ್ಲ. ಈಗ ನಾವು ಹೋಗ್ತಾ ಇದ್ದೀವಿ, ಅವ್ರ ನರ್ಸರಿ ಯಾವ ತರ ಗಿಡ ಸಿದ್ಧಪಡಿಸ್ತಾರೆ ಅಂತ ನೋಡ್ತಾನ. ಈವರೆಗೆ ವೀಕ್ಷಿಸಿದ ತಮ್ಮೆಲ್ಲರಿಗೂ ಆತ್ಮೀಯ ಧನ್ಯವಾದ. ಈ ಈ ಒಂದಿಗೆ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.